ಎಲ್ಲೋ ಮಳೆಯಾದ್ರೆ ಇನ್ನೆಲ್ಲೋ ಅದರ ಪರಿಣಾಮ ಬೀರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿತಾ ಇದೆ. Bagalkote ಜಿಲ್ಲೆ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ. ನದಿ ತೀರದ ಜನರಿಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಕ್ಕೆ ಸಂಕಷ್ಟ ತಂದ ಮಹಾಮಳೆ, ನೂರಾರು ಅವಾಂತರ, ಬದುಕು ದುಸ್ತರ. ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವ ಮಳೆ ಕರ್ನಾಟಕದಲ್ಲಿ ಅಪಾಯ ಸೃಷ್ಟಿಸಿದೆ. ಈ ಮಹಾಮಳೆಗೆ ಘಟಪ್ರಭಾ ಕೃಷ್ಣಾ ನದಿ ಭರ್ತಿಯಾಗಿ ಮೈದುಂಬಿ ಹರಿತಾ ಇದೆ. ಅದರಲ್ಲೂ Bagalkote ಜನರಲ್ಲಿ ಆತಂಕ ಮೂಡಿಸ್ತಾ ಇದೆ. ಮಹಾಮಳೆಗೆ ಕೃಷ್ಣಾ ಘಟಪ್ರಭಾ ನದಿ ಅಬ್ಬರ ಜೋರಾಗಿದ್ದು ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಅದರಲ್ಲೂ ಘಟಪ್ರಭಾ ನದಿ ಹಿನ್ನೀರು Bagalkoteಯನ್ನ ಸುತ್ತುವರೆದಿದೆ. ಹಳೆ Bagalkote ನದಿ ತೀರದ ಜನರಿಗೆ ಹಾವು ಚೇಳುಗಳ ಭಯ ಶುರುವಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಡೆಂಗಿ ಭೀತಿ ಇರೋದ್ರಿಂದ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ. ಮೊದಲೇ ಡೆಂಗಿ ಭಯ ಇದ್ದು ಜನ ಕಂಗಾಲಾಗುವಂತೆ ಮಾಡಿದೆ. ಸ್ಥಳದಲ್ಲಿ ಫಾಗಿಂಗ್ ಮಾಡೋದ್ರ ಮೂಲಕ ಸೊಳ್ಳೆ ಬರದಂತೆ ಕ್ರಮ ಕೈಗೊಳ್ಳಿ ಅಂದ್ರೆ ಇದು ಮುಳುಗಡೆ ಪ್ರದೇಶವಾಗಿದ್ರಿಂದ ನಗರಸಭೆ ಸಿಬ್ಬಂದಿ ಈ ಸ್ಥಳ ಕೇರ್ ಮಾಡೋದಿಲ್ವಂತೆ.
ಬರುದು ಲೈಟ್ ಹತ್ತುದು ಇಂದ ಎಲ್ಲ ಏನು ಇಲ್ರಿ. ಮತ್ತು ಗಟ್ರ ಬಳುದು ಏನು ಏನು ಇಲ್ರಿ. ಸೊಳ್ಳೆ ಭಯಂಕರ ಆಗ್ಯಾವು. ಇಷ್ಟ ಮತ್ತೇನಿಲ್ರಿ.
ಇದೇ ವ್ಯಾಪ್ತಿಯ 1100 ಕುಟುಂಬ ಹೊಂದಿದ ನಡುಗಡ್ಡೆ ಪ್ರದೇಶ ಇದೆ. ಅವರನ್ನ ಇದುವರೆಗೂ ಸ್ಥಳಾಂತರ ಮಾಡಿಲ್ಲ. ನಿತ್ಯ ಹಾವು ಚೇಳುಗಳದ್ದೇ ಭಯ. ಸೊಳ್ಳೆಗಳಿಂದ ಮಲೇರಿಯಾ ಭೀತಿಯಲ್ಲೇ ಈ ವ್ಯಾಪ್ತಿಯ ಜನ ಬದುಕಬೇಕಾಗಿದೆ.
ನೀರು ಬರುಲಿದ್ದ ಅದ್ರ ಸಲಾಗ ಈಗ 2 ವರ್ಷ ಬರಗಾಲ ಇತ್ತು, ನೀರಿಂದ ಕಡಿಮೆ ಇತ್ತು. ಈ ಸಲ ಮಳೆ ಹೆಚ್ಚಾಗಿ ನೀರು ಹೆಚ್ಚ ಒಳತೆಯಾಗಿ ನಿಮ್ಗೆ ಭಾಳ ನಮ್ಗೆ ತೊಂದರೆ ಆಗೈತಿ. ಹುಳ ಹುಪ್ಪಡಿದು ಕಾಟ್ ಹೆಚ್ಚಾಗೈತಿ. ನಮಗೆ ನೀರು ಕಡಿಮೆ ಪ್ರಮಾಣದೊಳಗೆ ಬರುವಂಗೆ ಮಾಡ್ರಿ, ಹಿಂಗಾದ್ರೆ ಭಾಳ ತೊಂದರೆ ಆಕೈತಿ.
ದೂರದ ಮಹಾರಾಷ್ಟ್ರದಲ್ಲಿ ಮಳೆ Bagalkote ಜಿಲ್ಲೆಗೆ ಎಫೆಕ್ಟ್ ಕೊಡ್ತಾ ಇದೆ. ನದಿ ತೀರದ ಜನ ಈಗ ಸರೀಸೃಪಗಳ ಭಯದಲ್ಲಿ ಬದುಕುವಂತಾಗಿದೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic Kannada, Bagalkote.
ಎಲ್ಲೋ ಮಳೆಯಾದ್ರೆ ಇನ್ನೆಲ್ಲೋ ಅದರ ಪರಿಣಾಮ ಬೀರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿತಾ ಇದೆ. Bagalkote ಜಿಲ್ಲೆ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ. ನದಿ ತೀರದ ಜನರಿಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಕ್ಕೆ ಸಂಕಷ್ಟ ತಂದ ಮಹಾಮಳೆ, ನೂರಾರು ಅವಾಂತರ, ಬದುಕು ದುಸ್ತರ. ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವ ಮಳೆ ಕರ್ನಾಟಕದಲ್ಲಿ ಅಪಾಯ ಸೃಷ್ಟಿಸಿದೆ. ಈ ಮಹಾಮಳೆಗೆ ಘಟಪ್ರಭಾ ಕೃಷ್ಣಾ ನದಿ ಭರ್ತಿಯಾಗಿ ಮೈದುಂಬಿ ಹರಿತಾ ಇದೆ. ಅದರಲ್ಲೂ Bagalkote ಜನರಲ್ಲಿ ಆತಂಕ ಮೂಡಿಸ್ತಾ ಇದೆ.
ಮಹಾಮಳೆಗೆ ಕೃಷ್ಣಾ ಘಟಪ್ರಭಾ ನದಿ ಅಬ್ಬರ ಜೋರಾಗಿದ್ದು ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಅದರಲ್ಲೂ ಘಟಪ್ರಭಾ ನದಿ ಹಿನ್ನೀರು ಬಾಗಲಕೋಟೆಯನ್ನ ಸುತ್ತುವರೆದಿದೆ. ಹಳೆ Bagalkote ನದಿ ತೀರದ ಜನರಿಗೆ ಹಾವು ಚೇಳುಗಳ ಭಯ ಶುರುವಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಡೆಂಗಿ ಭೀತಿ ಇರೋದ್ರಿಂದ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ. ಮೊದಲೇ ಡೆಂಗಿ ಭಯ ಇತ್ತು, ಜನ ಕಂಗಾಲಾಗುವಂತೆ ಮಾಡಿದೆ. ಸ್ಥಳದಲ್ಲಿ ಫಾಗಿಂಗ್ ಮಾಡೋದ್ರ ಮೂಲಕ ಸೊಳ್ಳೆ ಬರದಂತೆ ಕ್ರಮ ಕೈಗೊಳ್ಳಿ ಅಂದ್ರೆ ಇದು ಮುಳುಗಡೆ ಪ್ರದೇಶವಾಗಿದ್ರಿಂದ ನಗರಸಭೆ ಸಿಬ್ಬಂದಿ ಈ ಸ್ಥಳ ಕೇರ್ ಮಾಡೋದಿಲ್ವಂತೆ.
ಬರುದು ಲೈಟ್ ಹತ್ತುದು ಇಂದ ಎಲ್ಲ ಏನು ಇಲ್ರಿ. ಮತ್ತು ಗಟ್ರ ಬಳುದು ಏನು ಏನು ಇಲ್ರಿ. ಸೊಳ್ಳೆ ಭಯಂಕರ ಆಗ್ಯಾವು. ಇಷ್ಟ ಮತ್ತೇನಿಲ್ರಿ.
ಇದೇ ವ್ಯಾಪ್ತಿಯ 1100 ಕುಟುಂಬ ಹೊಂದಿದ ನಡುಗಡ್ಡೆ ಪ್ರದೇಶ ಇದೆ. ಅವರನ್ನ ಇದುವರೆಗೂ ಸ್ಥಳಾಂತರ ಮಾಡಿಲ್ಲ. ನಿತ್ಯ ಹಾವು ಚೇಳುಗಳದ್ದೇ ಭಯ. ಸೊಳ್ಳೆಗಳಿಂದ ಮಲೇರಿಯಾ ಭೀತಿಯಲ್ಲೇ ಈ ವ್ಯಾಪ್ತಿಯ ಜನ ಬದುಕಬೇಕಾಗಿದೆ.
ನೀರ್ ಬರುಲಿದ್ದ ಅದ್ರ ಸಲಾಗ ಈಗ 2 ವರ್ಷ ಬರಗಾಲ ಇತ್ತು, ನೀರಿಂದ ಕಡಿಮೆ ಇತ್ತು. ಈ ಸಲ ಮಳೆ ಹೆಚ್ಚಾಗಿ ನೀರ್ ಹೆಚ್ಚ ಒಳತೆಯಾಗಿ ನಿಮ್ಗೆ ಭಾಳ ನಮ್ಗೆ ತೊಂದರೆ ಆಗೈತಿ. ಹುಳ ಉಪ್ಪಡಿದು ಕಾಟ್ ಹೆಚ್ಚಾಗೈತಿ. ನಮಗ ನೀರ್ ಕಡಿಮೆ ಪ್ರಮಾಣದೊಳಗೆ ಬರುವಂಗೆ ಮಾಡ್ರಿ, ಹಿಂಗಾದ್ರೆ ಭಾಳ ತೊಂದರೆ ಆಕೈತಿ.
ದೂರದ ಮಹಾರಾಷ್ಟ್ರದಲ್ಲಿ ಮಳೆ Bagalkote ಜಿಲ್ಲೆಗೆ ಎಫೆಕ್ಟ್ ಕೊಡ್ತಾ ಇದೆ. ನದಿ ತೀರದ ಜನ ಈಗ ಸರೀಸೃಪಗಳ ಭಯದಲ್ಲಿ ಬದುಕುವಂತಾಗಿದೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic Kannada, Bagalkote.
ಎಲ್ಲೋ ಮಳೆಯಾದ್ರೆ ಇನ್ನೆಲ್ಲೋ ಅದರ ಪರಿಣಾಮ ಬೀರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿತಾ ಇದೆ. Bagalkote ಜಿಲ್ಲೆ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ. ನದಿ ತೀರದ ಜನರಿಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಕ್ಕೆ ಸಂಕಷ್ಟ ತಂದ ಮಹಾಮಳೆ, ನೂರಾರು ಅವಾಂತರ, ಬದುಕು ದುಸ್ತರ. ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವ ಮಳೆ ಕರ್ನಾಟಕದಲ್ಲಿ ಅಪಾಯ ಸೃಷ್ಟಿಸಿದೆ. ಈ ಮಹಾಮಳೆಗೆ ಘಟಪ್ರಭಾ ಕೃಷ್ಣಾ ನದಿ ಭರ್ತಿಯಾಗಿ ಮೈದುಂಬಿ ಹರಿತಾ ಇದೆ. ಅದರಲ್ಲೂ Bagalkote ಜನರಲ್ಲಿ ಆತಂಕ ಮೂಡಿಸ್ತಾ ಇದೆ. ಮಹಾಮಳೆಗೆ ಕೃಷ್ಣಾ ಘಟಪ್ರಭಾ ನದಿ ಅಬ್ಬರ ಜೋರಾಗಿದ್ದು ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಅದರಲ್ಲೂ ಘಟಪ್ರಭಾ ನದಿ ಹಿನ್ನೀರು ಬಾಗಲಕೋಟೆಯನ್ನ ಸುತ್ತುವರೆದಿದೆ. ಹಳೆ Bagalkote ನದಿ ತೀರದ ಜನರಿಗೆ ಹಾವು ಚೇಳುಗಳ ಭಯ ಶುರುವಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಡೆಂಗಿ ಭೀತಿ ಇರೋದ್ರಿಂದ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ.
ಮೊದಲೇ ಡೆಂಗಿ ಭಯ ಇತ್ತು, ಜನ ಕಂಗಾಲಾಗುವಂತೆ ಮಾಡಿದೆ. ಸ್ಥಳದಲ್ಲಿ ಫಾಗಿಂಗ್ ಮಾಡೋದ್ರ ಮೂಲಕ ಸೊಳ್ಳೆ ಬರದಂತೆ ಕ್ರಮ ಕೈಗೊಳ್ಳಿ ಅಂದ್ರೆ ಇದು ಮುಳುಗಡೆ ಪ್ರದೇಶವಾಗಿದ್ರಿಂದ ನಗರಸಭೆ ಸಿಬ್ಬಂದಿ ಈ ಸ್ಥಳ ಕೇರ್ ಮಾಡೋದಿಲ್ವಂತೆ.
ಬರುದು ಲೈಟ್ ಹತ್ತುದು ಇಂದ ಎಲ್ಲ ಏನು ಇಲ್ರಿ. ಮತ್ತು ಗಟ್ರ ಬಳುದು ಏನು ಏನು ಇಲ್ರಿ. ಸೊಳ್ಳೆ ಭಯಂಕರ ಆಗ್ಯಾವು. ಇಷ್ಟ ಮತ್ತೇನಿಲ್ರಿ.
ಇದೇ ವ್ಯಾಪ್ತಿಯ 1100 ಕುಟುಂಬ ಹೊಂದಿದ ನಡುಗಡ್ಡೆ ಪ್ರದೇಶ ಇದೆ. ಅವರನ್ನ ಇದುವರೆಗೂ ಸ್ಥಳಾಂತರ ಮಾಡಿಲ್ಲ. ನಿತ್ಯ ಹಾವು ಚೇಳುಗಳದ್ದೇ ಭಯ. ಸೊಳ್ಳೆಗಳಿಂದ ಮಲೇರಿಯಾ ಭೀತಿಯಲ್ಲೇ ಈ ವ್ಯಾಪ್ತಿಯ ಜನ ಬದುಕಬೇಕಾಗಿದೆ.
ನೀರು ಬರುಲಿದ್ದ ಅದ್ರ ಸಲಾಗ ಈಗ 2 ವರ್ಷ ಬರಗಾಲ ಇತ್ತು, ನೀರಿಂದ ಕಡಿಮೆ ಇತ್ತು. ಈ ಸಲ ಮಳೆ ಹೆಚ್ಚಾಗಿ ನೀರು ಹೆಚ್ಚ ಒಳತೆಯಾಗಿ ನಿಮ್ಗೆ ಭಾಳ ನಮ್ಗೆ ತೊಂದರೆ ಆಗೈತಿ. ಹುಳ ಹುಪ್ಪಡಿದು ಕಾಟ್ ಹೆಚ್ಚಾಗೈತಿ. ನಮಗ ನೀರು ಕಡಿಮೆ ಪ್ರಮಾಣದೊಳಗೆ ಬರುವಂಗೆ ಮಾಡ್ರಿ, ಹಿಂಗಾದ್ರೆ ಭಾಳ ತೊಂದರೆ ಆಕೈತಿ.
ದೂರದ ಮಹಾರಾಷ್ಟ್ರದಲ್ಲಿ ಮಳೆ Bagalkote ಜಿಲ್ಲೆಗೆ ಎಫೆಕ್ಟ್ ಕೊಡ್ತಾ ಇದೆ. ನದಿ ತೀರದ ಜನ ಈಗ ಸರೀಸೃಪಗಳ ಭಯದಲ್ಲಿ ಬದುಕುವಂತಾಗಿದೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic Kannada, Bagalkote.
ಎಲ್ಲೋ ಮಳೆಯಾದ್ರೆ ಇನ್ನೆಲ್ಲೋ ಅದರ ಪರಿಣಾಮ ಬೀರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿತಾ ಇದೆ. Bagalkote ಜಿಲ್ಲೆ ಮೇಲೆ ಅದರ ಪರಿಣಾಮ ಬೀರ್ತಾ ಇದೆ. ನದಿ ತೀರದ ಜನರಿಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಕ್ಕೆ ಸಂಕಷ್ಟ ತಂದ ಮಹಾಮಳೆ, ನೂರಾರು ಅವಾಂತರ, ಬದುಕು ದುಸ್ತರ. ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವ ಮಳೆ ಕರ್ನಾಟಕದಲ್ಲಿ ಅಪಾಯ ಸೃಷ್ಟಿಸಿದೆ. ಈ ಮಹಾಮಳೆಗೆ ಘಟಪ್ರಭಾ ಕೃಷ್ಣಾ ನದಿ ಭರ್ತಿಯಾಗಿ ಮೈದುಂಬಿ ಹರಿತಾ ಇದೆ. ಅದರಲ್ಲೂ Bagalkote ಜನರಲ್ಲಿ ಆತಂಕ ಮೂಡಿಸ್ತಾ ಇದೆ. ಮಹಾಮಳೆಗೆ ಕೃಷ್ಣಾ ಘಟಪ್ರಭಾ ನದಿ ಅಬ್ಬರ ಜೋರಾಗಿದ್ದು ನದಿ ತೀರದಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಅದರಲ್ಲೂ ಘಟಪ್ರಭಾ ನದಿ ಹಿನ್ನೀರು Bagalkoteಯನ್ನ ಸುತ್ತುವರೆದಿದೆ. ಹಳೆ Bagalkote ನದಿ ತೀರದ ಜನರಿಗೆ ಹಾವು ಚೇಳುಗಳ ಭಯ ಶುರುವಾಗಿದೆ. ಇದಕ್ಕಿಂತ ಹೆಚ್ಚಾಗಿ ಡೆಂಗಿ ಭೀತಿ ಇರೋದ್ರಿಂದ ಸೊಳ್ಳೆಗಳ ಕಾಟವೂ ಹೆಚ್ಚಾಗಿದೆ. ಮೊದಲೇ ಡೆಂಗಿ ಭಯ ಇತ್ತು, ಜನ ಕಂಗಾಲಾಗುವಂತೆ ಮಾಡಿದೆ. ಸ್ಥಳದಲ್ಲಿ ಫಾಗಿಂಗ್ ಮಾಡೋದ್ರ ಮೂಲಕ ಸೊಳ್ಳೆ ಬರದಂತೆ ಕ್ರಮ ಕೈಗೊಳ್ಳಿ ಅಂದ್ರೆ ಇದು ಮುಳುಗಡೆ ಪ್ರದೇಶವಾಗಿದ್ರಿಂದ ನಗರಸಭೆ ಸಿಬ್ಬಂದಿ ಈ ಸ್ಥಳ ಕೇರ್ ಮಾಡೋದಿಲ್ವಂತೆ.
ಬರುದು ಲೈಟ್ ಹತ್ತುದು ಇಂದ ಎಲ್ಲ ಏನು ಇಲ್ರಿ. ಮತ್ತು ಗಟ್ರ ಬಳುದು ಏನು ಏನು ಇಲ್ರಿ. ಸೊಳ್ಳೆ ಭಯಂಕರ ಆಗ್ಯಾವು. ಇಷ್ಟ ಮತ್ತೇನಿಲ್ರಿ.
ಇದೇ ವ್ಯಾಪ್ತಿಯ 1100 ಕುಟುಂಬ ಹೊಂದಿದ ನಡುಗಡ್ಡೆ ಪ್ರದೇಶ ಇದೆ. ಅವರನ್ನ ಇದುವರೆಗೂ ಸ್ಥಳಾಂತರ ಮಾಡಿಲ್ಲ. ನಿತ್ಯ ಹಾವು ಚೇಳುಗಳದ್ದೇ ಭಯ. ಸೊಳ್ಳೆಗಳಿಂದ ಮಲೇರಿಯಾ ಭೀತಿಯಲ್ಲೇ ಈ ವ್ಯಾಪ್ತಿಯ ಜನ ಬದುಕಬೇಕಾಗಿದೆ.
ನೀರು ಬರುಲಿದ್ದ ಅದ್ರ ಸಲಾಗ ಈಗ 2 ವರ್ಷ ಬರಗಾಲ ಇತ್ತು, ನೀರಿಂದ ಕಡಿಮೆ ಇತ್ತು. ಈ ಸಲ ಮಳೆ ಹೆಚ್ಚಾಗಿ ನೀರ್ ಹೆಚ್ಚ ಒಳತೆಯಾಗಿ ನಿಮ್ಗೆ ಭಾಳ ನಮ್ಗೆ ತೊಂದರೆ ಆಗೈತಿ. ಹುಳ ಹುಪ್ಪಡಿದು ಕಾಟ್ ಹೆಚ್ಚಾಗೈತಿ. ನಮಗ ನೀರ್ ಕಡಿಮೆ ಪ್ರಮಾಣದೊಳಗೆ ಬರುವಂಗೆ ಮಾಡ್ರಿ. ಹಿಂಗಾದ್ರೆ ಭಾಳ ತೊಂದರೆ ಆಕೈತಿ.
ದೂರದ ಮಹಾರಾಷ್ಟ್ರದಲ್ಲಿ ಮಳೆ Bagalkote ಜಿಲ್ಲೆಗೆ ಎಫೆಕ್ಟ್ ಕೊಡ್ತಾ ಇದೆ. ನದಿ ತೀರದ ಜನ ಈಗ ಸರೀಸೃಪಗಳ ಭಯದಲ್ಲಿ ಬದುಕುವಂತಾಗಿದೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic Kannada, Bagalkote.